ಈ ಹಾಸನ ಭೂಲೋಕದ ಮಾನವರ ಪರಿಸ್ಥಿತಿ ಕಂಡರೆ ನನಗೆ ಮರುಕವಾಗುತ್ತಿದೆಯಲ್ಲ. ಅವರನ್ನು ಮಾತನಾಡದಂತೆ ಕಟ್ಟಿಹಾಕಲಾಗಿದೆ. ನನಗೆ ಒಂದು ದಿನಕ್ಕೆ ಈ ಮಾಯಾಗುಂಡಿಗಳು ನನ್ನನ್ನು ಮುಗಿಸುತ್ತಿವೆ. ಪ್ರತಿನಿತ್ಯ ಇದೇ ಗುಂಡಿಗಳಲ್ಲಿ ಸಂಚರಿಸುವ ಈ ಮಾನವರ ಪರಿಸ್ಥಿತಿ ಏನಾಗಬೇಡ. ನಾರಾಯಣ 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 ನಾರಾಯಣ. ಈ ಮಾಯಾಗುಂಡಿಗಳನ್ನ ಮುಚ್ಚುವುದು ಹೇಗೆ? ಈ ಭೂಲೋಕದಲ್ಲಿ ಈ ಮಾಯಾಗುಂಡಿಗಳನ್ನ ಮುಚ್ಚಲು ಅಧಿಕಾರವಿರುವುದು ನಗರಸಭೆ ಅಧಿಕಾರಿಗಳಿಗೆ, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ, ಎಂ ಎಲ್ ಎಗಳಿಗೆ. ಆದರೆ ಇದನ್ನೆಲ್ಲ ನೋಡುತ್ತಿದ್ದರೆ ಎಲ್ಲ ಒಟ್ಟೊಟ್ಟಿಗೆ ನಿದ್ರೆಗೆ ಜಾರಿದಂತಿದೆಯಲ್ಲ. ಇವರನ್ನ ಹೆಬ್ಬಿಸುವುದು ಹೇಗೆ? ಈ ನಿದ್ದೆಗೆ ಜಾರಿರುವ ಜಡ್ಡುಗಟ್ಟಿದ ಅಧಿಕಾರಿಗಳನ್ನು ನನ್ನಿಂದಂತೂ ಎಬ್ಬಿಸಲು ಅಸಾಧ್ಯ. ಇವರಿಗೆ ಹಾಸನಾಂಬೆಯೇ ಕಣ್ತೆರೆಸಿ ಇವರಿಗೆ ತಕ್ಕ ಬುದ್ಧಿ ಕಲಿಸಬೇಕು. ನಾರಾಯಣ ನಾರಾಯಣ. ನನಗಂತೂ ಈ ಭೂಕೈಲಾಸ ಸಾಕಾಗಿ ಹೋಗಿದೆ. ಈ ಮೈಯೆಲ್ಲ ಹಣ್ಣಾಗಿದೆ. ನನಗೆ ಆ ಸಖಿಯರಿರುವ ಇಂದ್ರಲೋಕವೇ ಸರಿ. ನಾರಾಯಣ ನಾರಾಯಣ, ನಾನಿನ್ನು ಬರುವೆ. ನಾರಾಯಣ ನಾರಾಯಣ. ಕಮಲ ನಯನ ಕಮಲ ನದನ.